ಸದ್ಯ ಟೀಂ ಇಂಡಿಯಾದ ಹಂಗಾಮಿ ನಾಯಕರಾಗಿರುವ ಶುಭ್ಮನ್ ಗಿಲ್ ಭವಿಷ್ಯದಲ್ಲಿ ಪರ್ಮನೆಂಟ್ ಕ್ಯಾಪ್ಟನ್ ಆಗುವ ಕನಸು ಕಾಣ್ತಿದ್ದಾರೆ. ಆದರೆ ನಾಯಕನಾದವನಿಗೆ ಇರಬೇಕಾದ ಪ್ರಮುಖ ಗುಣವೇ ಗಿಲ್ರಲ್ಲಿ ಇಲ್ಲ. ಗಿಲ್ ಒಬ್ಬ ಸ್ವಾರ್ಥಿ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಜಿಂಬಾಬ್ವೆ ವಿರುದ್ಧದ ಟಿ ಟ್ವೆಂಟಿ ಸರಣಿಯಲ್ಲಿ ಯಂಗ್ ಟೀಂ ಇಂಡಿಯಾ ಅದ್ಭುತ ಪ್ರದರ್ಶನ ನೀಡಿದೆ. ಮೊದಲ ಪಂದ್ಯದಲ್ಲಿ ಮುಗ್ಗರಿಸಿದ್ರು, ನಂತರ ಸತತ ಗೆಲುವುಗಳಿಂದ ಸರಣಿ ಗೆದ್ದುಕೊಂಡಿದೆ. ಶುಭ್ಮನ್ ಗಿಲ್ ಮೊದಲ ಪ್ರಯತ್ನದಲ್ಲೇ ತಮ್ಮ ನಾಯಕತ್ವದ ಸಾಮರ್ಥ್ಯವನ್ನ ಪ್ರೂವ್ ಮಾಡಿದ್ದಾರೆ. ಇಷ್ಟಾದರೂ ಗಿಲ್ ಅಭಿಮಾನಿಗಳ ಟೀಕೆಗೆ ಗುರಿಯಾಗಿದ್ದಾರೆ. ಸರಣಿಯ ನಾಲ್ಕನೇ ಪಂದ್ಯದಲ್ಲಿ ಟೀಂ ಇಂಡಿಯಾ ನೂರ ಐವತ್ತ ಮೂರು ರನ್ಗಳ ಗುರಿಯನ್ನ ಬೆನ್ನಟ್ಟಿ ಗೆದ್ದಿತ್ತು. ಆರಂಭಿಕರಾಗಿ ಕಣಕ್ಕಿಳಿದಿದ್ದ ಯಶಸ್ವಿ ಜೈಸ್ವಾಲ್ ಮತ್ತು ಗಿಲ್ ಅದ್ಭುತ ಬ್ಯಾಟಿಂಗ್ ಮೂಲಕ ಅಬ್ಬರಿಸಿದ್ರು. ಜೈಸ್ವಾಲ್ ಐವತ್ತ ಮೂರು ಎಸೆತಗಳಲ್ಲಿ ಹದಿಮೂರು ಫೋರ್ ಮತ್ತು ಎರಡು ಸಿಕ್ಸ್ ಸಹಿತ ತೊಂಬತ್ತ ಮೂರು ರನ್ ಸಿಡಿಸಿದ್ರು. ಗಿಲ್ ಮೂವತ್ತ ಒಂಬತ್ತು ಎಸೆತಗಳಲ್ಲಿ ಐವತ್ತ ಎಂಟು ರನ್ ಬಾರಿಸಿದ್ರು. ಜೈಸ್ವಾಲ್ ಕೇವಲ ಏಳು ರನ್ಗಳಿಂದ ಸೆಂಚುರಿ ಮಿಸ್ ಮಾಡಿಕೊಂಡ್ರು. ಆದರೆ ಜೈಸ್ವಾಲ್ ಸೆಂಚುರಿ ಮಿಸ್ ಆಗೋದಕ್ಕೆ ಗಿಲ್ ಕಾರಣ ಅಂತ ಫ್ಯಾನ್ಸ್ ಆರೋಪಿಸುತ್ತಿದ್ದಾರೆ. ತಂಡದ ಗೆಲುವಿಗೆ ನಲವತ್ತ ಎರಡು ಬಾಲ್ಗಳಲ್ಲಿ ಕೇವಲ ಇಪ್ಪತ್ತ ಮೂರು ರನ್ಗಳು ಬೇಕಿದ್ದಾಗ ಯಶಸ್ವಿಗೆ ಶತಕ ಪೂರೈಸಲು ಹದಿನೇಳು ರನ್ಗಳ ಅವಶ್ಯಕತೆ ಇತ್ತು. ಆದರೆ ಗಿಲ್ ಯಶಸ್ವಿಗೆ ಸ್ಟ್ರೈಕ್ ನೀಡಲಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ರನ್ನ ಫುಲ್ ಟ್ರೋಲ್ ಮಾಡಲಾಗ್ತಾ ಇದೆ. ಇನ್ನು ಅಭಿಷೇಕ್ ಶರ್ಮಾರನ್ನ ಮೂರನೇ ಕ್ರಮಾಂಕದಲ್ಲಿ ಆಡಿಸ್ತಾ ಇರೋದಕ್ಕೆ ಗಿಲ್ ವಿರುದ್ಧ ಫ್ಯಾನ್ಸ್ ಕಿಡಿಕಾರ್ತಿದ್ದಾರೆ. ಐಪಿಎಲ್ನಲ್ಲಿ ಅಭಿಷೇಕ್ ಓಪನರ್ ಆಗಿ ಅಬ್ಬರಿಸಿದ್ರು. ಇನ್ನು ಜಿಂಬಾಬ್ವೆ ವಿರುದ್ಧದ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಕೇವಲ ನಲವತ್ತ ಏಳು ಎಸೆತಗಳಲ್ಲಿ ಭರ್ಜರಿ ಶತಕ ಸಿಡಿಸಿದ್ರು. ಆದರೆ ಯಶಸ್ವಿ ಜೈಸ್ವಾಲ್ ತಂಡಕ್ಕೆ ಎಂಟ್ರಿ ನೀಡಿದ ಮೇಲೆ ಅಭಿಷೇಕ್ ನಂಬರ್ ತ್ರೀ ಸ್ಲಾಟ್ನಲ್ಲಿ ಬ್ಯಾಟ್ ಬೀಸ್ತಿದ್ದಾರೆ. ಹೌದು, ಯಶಸ್ವಿ ಶತಕ ತಪ್ಪಿಸಿದ ಗಿಲ್ ಹಾರ್ದಿಕ್ ಪಾಂಡ್ಯ ಹಾದಿ ತುಳಿದ್ರ ಅನ್ನುವ ಪ್ರಶ್ನೆ ಮೂಡಿದೆ. ಯಾಕಂದ್ರೆ ಕಳೆದ ವರ್ಷ ವೆಸ್ಟ್ ಇಂಡೀಸ್ ವಿರುದ್ಧದ ಟಿ ಟ್ವೆಂಟಿ ಸರಣಿಯಲ್ಲಿ ಹಾರ್ದಿಕ್ ತಿಲಕ್ ವರ್ಮಾರ ಅರ್ಧ ಶತಕಕ್ಕೆ ಅಡ್ಡಿಯಾಗಿದ್ರು. ಸರಣಿಯ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಟೀಂ ಇಂಡಿಯಾ ಗೆಲುವಿಗೆ ಹದಿನಾಲ್ಕು ಬಾಲ್ನಲ್ಲಿ ಕೇವಲ ಎರಡು ರನ್ ಬೇಕಿತ್ತು. ಸ್ಟ್ರೈಕ್ನಲ್ಲಿದ್ದ ಪಾಂಡ್ಯ ಹದಿನಾಲ್ಕು ರನ್ ಗಳಿಸಿದ್ರು. ನಾನ್ ಸ್ಟ್ರೈಕರ್ನಲ್ಲಿದ್ದ ತಿಲಕ್ ವರ್ಮಾ ನಲವತ್ತ ಒಂಬತ್ತು ರನ್ ದಾಖಲಿಸಿದ್ರು. ಆದರೆ ಪಾಂಡ್ಯ ಹದಿನೆಂಟನೇ ಓವರ್ನಲ್ಲಿ ಐದನೇ ಬಾಲ್ನಲ್ಲಿ ಸಿಕ್ಸರ್ ಸಿಡಿಸಿ ವಿಶ್ವಕಪ್ ಗೆಲ್ಲಿಸಿಕೊಟ್ಟಂತೆ ಸಂಭ್ರಮಿಸಿದ್ರು. ಪಾಪ ಹಾಫ್ ಸೆಂಚುರಿಯ ನಿರೀಕ್ಷೆಯಲ್ಲಿದ್ದ ತಿಲಕ್ ತಂಡದ ಗೆಲುವಿನ ನಡುವೆಯೂ ನಿರಾಸೆಯಿಂದ ಪೆವಿಲಿಯನ್ಗೆ ಹೆಜ್ಜೆ ಹಾಕಿದ್ರು. ಎರಡು ಸಾವಿರದ ಹದಿನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ನ ಸೆಮಿಫೈನಲ್ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಅದ್ಭುತ ಇನ್ನಿಂಗ್ಸ್ ಆಡಿ ಅಜೇಯ ಎಪ್ಪತ್ತ ಎರಡು ರನ್ ಬಾರಿಸಿ ಭಾರತವನ್ನ ಗೆಲುವಿನ ದಡ ಸೇರಿಸಿದ್ದರು. ನೂರ ಎಪ್ಪತ್ತ ಏಳು ರನ್ಗಳ ಟಾರ್ಗೆಟ್ ಬೆನ್ನಟ್ಟಿದ ಭಾರತ ಹತ್ತೊಂಬತ್ತು ಪಾಯಿಂಟ್ ಮೂರನೇ ಓವರ್ನಲ್ಲಿ ಸುರೇಶ್ ರೈನಾ ವಿಕೆಟ್ ಕಳೆದುಕೊಳ್ಳುತ್ತೆ. ಮರು ಎಸೆತದಲ್ಲೇ ಒಂದು ಬೌಂಡ್ರಿ ಹೊಡೆದ ಕೊಹ್ಲಿ ಸಿಂಗಲ್ ರನ್ ಕದಿಯುತ್ತಾರೆ. ಹತ್ತೊಂಬತ್ತನೇ ಓವರ್ನಲ್ಲಿ ಕೊನೆಯ ಬಾಲ್ನಲ್ಲಿ ಭಾರತದ ಗೆಲುವಿಗೆ ಒಂದು ರನ್ ಬೇಕಿರುತ್ತೆ. ಕ್ರೀಸ್ನಲ್ಲಿದ್ದ ಧೋನಿ ಗೆಲುವಿನ ಶಾಟ್ ಅನ್ನ ಕೊಹ್ಲಿಯೇ ಹೊಡೆಯಬೇಕೆಂದು ಕೊನೆ ಬಾಲ್ನಲ್ಲಿ ಡಾಟ್ ಮಾಡಿಬಿಡ್ತಾರೆ. ಕೊಹ್ಲಿ ಸೇರಿದಂತೆ ಎಲ್ಲರೂ ಆಶ್ಚರ್ಯ ಪಡುತ್ತಾರೆ, ಕೆಲವರು ನಗುತ್ತಾರೆ. ಕೊನೆಗೆ ಇಪ್ಪತ್ತನೇ ಓವರ್ನ ಮೊದಲ ಬಾಲ್ನಲ್ಲಿ ಬೌಂಡ್ರಿ ಹೊಡೆಯುವ ಮೂಲಕ ಕೊಹ್ಲಿ ವಿನ್ನಿಂಗ್ ಶಾಟ್ ಹೊಡೆದು ಗೆಲುವಿನ ಸಂಭ್ರಮ ಆಚರಿಸ್ತಾರೆ. ನಾಯಕ ಅಂದರೆ ಧೋನಿ ರೀತಿ ಇರಬೇಕು, ನೀನ್ ಯಾವ ಸೀಮೆಯ ನಾಯಕ, ವರ್ಲ್ಡ್ ಕ್ರಿಕೆಟ್ನಲ್ಲಿ ಕೆಟ್ಟ ಕ್ಯಾಪ್ಟನ್ ಆಗಿ ಮುಂದುವರಿತಾ ಇದ್ದೀರಾ ಅಂತ ಅನೇಕರು ಗಿಲ್ರನ್ನ ಟ್ರೋಲ್ ಮಾಡಿದ್ದಾರೆ. ಗಿಲ್ ಈ ರೀತಿ ಮಾಡೋದಕ್ಕೆ ಕಾರಣ ಅವರ ಸ್ಥಾನಕ್ಕೆ ಕುತ್ತು ಬರುತ್ತೆ ಅನ್ನೋದು ಇರಬಹುದು. ಹಾಗೆ ನೋಡಿದರೆ ಶತಕ ಸಿಡಿಸಿ ಮಿಂಚಿದ್ದ ಅಭಿಷೇಕ್ ಶರ್ಮಾ ಹಾಗೂ ಮುಂದಿನ ಪಂದ್ಯದಲ್ಲಿ ಓಪನಿಂಗ್ ಬರೋದಕ್ಕೆ ಗಿಲ್ ಅವಕಾಶವನ್ನೇ ಕೊಡಲೇ ಇಲ್ಲ. ಗಿಲ್ ಈ ನಿರ್ಧಾರದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ.